ಗಿಡ.
ಕೋಕಿರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ ಚಂದ್ರ ಕರೆಕ್ಟ್. ನಲ್ಲು ಬಜಗೋ ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ಪ್ರಣೇಶ್ ದಿನೇಶ್ ಭಂಡಾರ ಸೂರ್ಯ ಕರೆಕ್ಟ್. ಬಲ್ಲವಲ್ಲರ ಫೈನಲ್ ಸಾಲ. ಚಂದ್ರ ಕರೆತ್ತ ಚಂದ್ರ ಕರೆತ್ತ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ ನೆರ್ಲೆಗೆ ಮುಪ್ಪತ್ತಾರನೇ ವರ್ಷದ ಬಾರಾಡಿ ಬೂಡದ ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ಮೂವತ್ತ ಏಳು ಹನ್ನೊಂದು ಅರವತ್ತ ನಾಲ್ಕು. ಒಂದನೇ ಬಹುಮಾನದ ಕೊಳಕೆ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟೆ ನೆರಳಗಿಡ ಏನಾರು ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರು. ಸೂರ್ಯಕರಡು ಬತ್ತನ ನಲ್ಲೂರು ಬಜಗೋಳಿ ಶಿವಪ್ರಸಾದ ನಿಲಯ ಪ್ರಣೇಶ್ ದಿನೇಶ್ ಭಂಡಾರ ನೆರಳಿಗೆ ಮುಪ್ಪತ್ತಾರನೇ ವರ್ಷದ ಬಾರಾಡಿ ಬೀಡು ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ಬಲ್ಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ತೀರ್ಪಡೆಯ ನಲ್ಲೂರು ಬಜಗೋಳಿ ಶಿವಪ್ರಸಾದ ನಿಲಯ ಪ್ರಣೇಶ್ ದಿನೇಶ್ ಭಂಡಾರ ನೆರಳಿಗಿಡ ಏನಾರು ಬೈಂದೂರು ವಿಶ್ವನಾಥ ದೇವಾಡಿಗರು. ಖುಷಿ ಆತನೊಂಜಿ ಚಪ್ಪಾಳೆ ತಟ್ಲೆ. ಬೆಳುವಾಯಿ ಪೆರವಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಭೀಷಣ್ ರಡ್ಡ ನಂಬರ್ದಲ್ಲಿ ಚಂದ್ರ ಕರೆಕ್ಟ್. ಎರ್ಮಾಳ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡೆರ್ನಲ್ಲೂ ಸೂರ್ಯ ಕರೆಕ್ಟ್. ಬಲ್ಲು ದೆಹಲಿಯರನ್ನ ಫೈನಲ್ the ಸಾಲು. ಚಂದ್ರ ಕರೆತ್ತ ಚಂದ್ರ ಕರೆತ್ತ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಭೀಷಣರ ಎರಡನೇ ನಂಬರ್ ದಿರ್ಲಿಗೆ ಮುಪ್ಪತ್ತೆರಡನೇ ವರ್ಷದ ಬಾರಾಡಿ ಬೀಡುವ ಸೂರ್ಯಚಂದ್ರ ಜೋಡುಕರ ಕಮಲಕೂಟದ ಬಲ್ಲದೆಲ್ಲಿ ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ಎಪ್ಪತ್ತೊಂಬತ್ತು ಹನ್ನೊಂದು ಎಂಬತ್ತ ಆರು ಹನ್ನೊಂದು ಎಪ್ಪತ್ತೊಂಬತ್ತು ಹನ್ನೊಂದು ಎಂಬತ್ತಾರು. ಬೆಳವಾಯಿ ಪೆರೋಡಿ ಪುತ್ತಿಗೂತು ಕೌಶಿಕ್ ದಿನಕರ ಭೀಷಣನ ಒಂದನೇ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರ್.
ಬಾರಿ
ಸೂರ್ಯಕರಡು ಬತ್ತನ ಎರ್ಮಾಳ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡೆರ್ನರ್ಲಿಗೆ ಮುಪ್ಪತ್ತೆರಡನೇ ವರ್ಷದ ಬಾರಾಡಿ ಬೀಡು ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲಿಯ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಎರ್ಮಾಳ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡೆ ನೆರಳಿಗಿಡ ಏನಾರು ವಿಜಯರಾಜಪುರ ಶ್ರೀನಿವಾಸ್ ಗೌಡರ್. ಒಂಜಿ ಚಪ್ಪಾಳೆ. ಕಟೀಲ್ ಕೊಡತ್ತೂರು ಕಿನ್ನೆಚ್ಚು ಲತಾ ಪ್ರಸಾದ್ ಶೆಟ್ಟರ್ ನೆರಳಿಗೆ ಸೂರ್ಯಕರೆ. ಮಾಣಿ ಹರೀಶ್ ಶೆಟ್ಟರ್ನ ಒಂದನೇ ನಂಬರ್ ಚಂದ್ರಕರೆ. ನಾಲ್ಕು ಮಲ್ಲರ ಫೈನಲ್ the ಸಾಲು. ಚಂದ್ರ ಕರತ್ತ
ಏ, ಏ, ಏ.
ಚಂದ್ರ ಕರತ್ತ ಮಾಣಿ ಹರೀಶ್ ಶೆಟ್ರನ ಒಂದನೇ ನಂಬರ್ ದರ್ಲೆಗೆ ಮುಪ್ಪತ್ತೊಂಬನೇ ವರ್ಷದ ಕಾಂತಾವರ ಬಾರಾಡಿ ಬೀಡುದ ಸೂರ್ಯಚಂದ್ರ ಜೋಡುಕರೆ ಕಮಲಕೂಟಡೆ ನಾವರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಮಾಣಿ ಹರೀಶ್ ಶೆಟ್ರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬಜಗೋಡಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರ್. ಹನ್ನೊಂದು ನಲ್ವತ್ತೊಂಬತ್ತು ಹನ್ನೆರಡು ಹನ್ನೆರಡು. ಸೂರ್ಯಕರಟ್ ಬತ್ತನ ಕಟೀಲ್ ಕೊಡೆತ್ತೂರು ಕಿನ್ನೆಚ್ಚಿಲ್ ಲತಾ ಪ್ರಸಾದ್ ಶೆಟ್ರನ ರಡ್ಡ ನಂಬರ್ದರ್ಲೆಗೆ ಮುಪ್ಪತ್ತೊಂಬನೇ ವರ್ಷದ ಕಾಂತಾವರ ಬಾರಾಡಿ ಬೀಡುದ ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ನಾವರದ ಮಲ್ಲ ವಿಭಾಗದ ರಡನೇ ಬಹುಮಾನ.
ಹಾ.
ಎರಡನೇ ಬಹುಮಾನದ ಕಟೀಲ್ ಕೊಡೆತ್ತೂರು ಕಿನ್ನೆಚ್ಚಿಲ್ ಲತಾ ಪ್ರಸಾದ್ ಲತಾ ಪ್ರಸಾದ್ ಶೆಟ್ರನ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಪಡುಸಾಂತೂರು ಸುಕೇಶ್ ಪೂಜಾರ್. ಒಂಜಿ ಚಪ್ಪಾಳೆ ಮಿನಿ ತಟ್ಟೆ ಆಟ.
ಉದಯ ಶೆಟ್ಟರ್ನ ನಾವರದಲ್ಲಿ ಗಿಡವರು.
ಸರಿ.
ಅಲ್ಲೇ ಆಣು ಮಗನಗಳು ನಿಗಲೆ.
ಉಲಪ್ಪಾಡಿ ಪುಲ್ಲೋಡಿ ಬಿಡು ಉದಯ ಶೆಟ್ಟರ್ ಸೂರ್ಯಕರೆ ಪದವ್ ಕರ್ನಾಟಕ ಪ್ಲೇವಿಡಿ ಸೋಜರ್ ಚಂದ್ರಕರೆ ನಾವರ್ದ ಎಲ್ಲಿರ್ಲಿನ ಫೈನಲ್ the ಸಾಲ್. ಸೂರ್ಯಕರತ್ತ ಸೂರ್ಯಕರತ್ತ ಉಲಪ್ಪಾಡಿ ಪುಲ್ಲೋಡಿ ಬೀಡು ಉದಯ ಶೆಟ್ಟರ್ನರ್ಲೆಗೆ ಮುಪ್ಪತ್ತೊಂಬನೇ ವರ್ಷದ ಬಾರಾಡಿ ಬೀಡು ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ನಾವರ್ದ ಎಲ್ಲೆ ವಿಭಾಗದ ಒಂದನೇ ಬಹುಮಾನ. ಹನ್ನೆರಡು ಸೊನ್ನೆ ಆರು ಹನ್ನೆರಡು ಐವತ್ತ ಎಂಟು.
ಆಣು ಮಗನಗಳು ನಿಗಲೆ.
ಒಂದನೇ ಬಹುಮಾನದ ಉಳಪಾಡಿ ಪುಲ್ಲೋಡಿ ಬೀಡು ಉದಯ ಶೆಟ್ಟರ್ ನೆರಳಿಗಿಡ ಸೂರಾಲ್ ಪ್ರದೀಪ್ ನಾಯ್ಕರ್.
ಹಾ.
ಚಂದ್ರಕರಟ್ ಬತ್ತನ ಪದವು ಕರ್ನಾಟಕ ಫ್ಲೇವಿಡಿ ಸೋಜರ್ ನೆರಳಿಗೆ ಮುಪ್ಪತ್ತೊಂಬನೇ ವರ್ಷದ ಬಾರಾಡಿ ಬೀಡು ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ನಾಯರ್ದ ಎಲೆ ವಿಭಾಗದ ನಾರೆಗತ್ತು ಕೋತ್ತು ಬೈಲು ಸಂತೋಷ್ ರೈ ಬೋಲಿಯಾರನಲ್ಲಿ ಚಂದ್ರಕರ್ ಸೂರ್ಯಕರೆ ನಾರ ವೀವರಾಜೇನರ್ನೆರ್ಲಿಗೆ ಅಡ್ಡಪಲ ಇದಿರ್ಲಿನ ಫೈನಲ್ the ಸ್ಪರ್ಧೆ. ಚಂದ್ರಕರುತ್ತ ಚಂದ್ರಕರುತ್ತ ನಾರೆಗತ್ತು ಕೊತ್ತ ಬೈಲು ಸಂತೋಷ್ ರೈ ಬೋಲ್ಯಾರನೆರ್ಲಿಗೆ ಅಡ್ಡಪಲಾಯದ ವಿಭಾಗದ ಮುಪ್ಪತ್ತೊಂಬನೇ ವರ್ಷದ ಕಾಂತಾವರ ಬಾರಾಡಿ ಬೀಡು ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ಒಂದನೇ ಬಹುಮಾನ. ಹನ್ನೆರಡು ಸೊನ್ನೆ ಆರು ಹದಿಮೂರು ಅರವತ್ತ ನಾಲ್ಕು. ಒಂದನೇ ಬಹುಮಾನದ ನಾರೆಗೊತ್ತು ಕೊತ್ತು ಬೈಲು ಸಂತೋಷ್ ರೈ ಬೋಲ್ಯಾರ ನೆರಳಿಗಿಡ ಬೈಂದೂರು ಮಹೇಶ್ ಪೂಜಾರ್. ಸೂರ್ಯಕರಟ್ ಬತ್ತನ ನಾರಾವಿ ಯುವರಾಜ್ ನೆರಳಿಗೆ ಮುಪ್ಪತ್ತೊಂಬನೇ ವರ್ಷದ ಬಾರಾಡಿ ಬೀಡು ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ಅಡ್ಡಬಲಾಯದ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ನಾರಾವಿ ಯುವರಾಜ್ ನೆರಳಿಗಿಡ ಭಟ್ಕಳ ಹರೀಶರ್.
ಹರೀಶ್.